ಅಭಿಮಾನಿಗಳ ಆರಾಧ್ಯ ದೈವ ಡಾಕ್ಟರ್ ಪುನೀತ್ ರಾಜಕುಮಾರ್ ಇವತ್ತು ನಮ್ಮ ಜೊತೆ ಇಲ್ಲ, ಆದರೆ ಅವರು ಸದಾ ನಮ್ಮ ಜೊತೆ ಇರಬೇಕು ಅನ್ನೋದು ಅಭಿಮಾನಿಗಳ ಆಶಯ ಅಂತ ಹೇಳ್ಬೋದು. ಕೇವಲ ಮನದಲ್ಲಿ ಸ್ಮರಿಸೋದು ಅಷ್ಟೇ ಅಲ್ಲ, ಅಭಿಮಾನಿಯ ಮನದಂಗಳಿಗೂ ಕೂಡ ಮನೆಯಂಗಳಿಗೂ ಕೂಡ ಇವತ್ತು ಪುನೀತ್ ಅವರು ಬಂದಿರುವಂಥದ್ದು. ಎಸ್, ನಾನಿವತ್ತು haveri ಜಿಲ್ಲೆಯ haveri ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಒಬ್ಬ ಅಭಿಮಾನಿ ಏನಿದ್ದಾನೆ, ಆ ಅಭಿಮಾನಿ ಅವನ ಅಭಿಮಾನವನ್ನು ಯಾವ ರೀತಿ ತೋರಿಸಿಕೊಂಡಿದ್ದಾನೆ ಅಂದರೆ, ತನ್ನ ಮನೆ ಏನಿದೆ ತನ್ನ ಎಡಭಾಗದಲ್ಲಿ ನೋಡ್ತಿರ್ಬೋದು, ಇದು ಅಭಿಮಾನಿ ಮನೆ. ಇದು ಅಭಿಮಾನಿಯ ಮನೆ ನಂತರ ಪಕ್ಕದಲ್ಲೇ ಅವರದೇ ಆದ ಸ್ವಂತ ಜಾಗದಲ್ಲೇ ಪುನೀತ್ ರಾಜಕುಮಾರ್ ಅವರ ಕಂಚಿನ ಪುತ್ಥಳಿಯನ್ನು ಮಾಡಿ ಈಗ ಉದ್ಘಾಟನೆಗೆ ನಿರತರಾಗಿರುವಂಥದ್ದು. ಅದಕ್ಕಿಂತ ಮುಂಚೆ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ದೇವಾಲಯ ಅಂದರೆ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು ನಾನು ತೋರಿಸ್ತಾ ಹೋಗ್ತೀನಿ. ಹೆಸರು ಒಳಗಡೆ ಬಂದು ನೋಡ್ತಾ ಇರ್ಬೋದು, ಇದು ಸಂಪೂರ್ಣವಾಗಿ ಟೈಲ್ಸ್ ಮತ್ತು ಸ್ಟೀಲ್ಗಳಿಂದ ಬಳಕೆ ಮಾಡಿರುವಂಥದ್ದು. ಸರಿಸುಮಾರು ಆರು ಲಕ್ಷಕ್ಕೂ ಅಧಿಕ ಹಣವನ್ನು ಖರ್ಚು ಮಾಡಿ ಪುನೀತ್ ರಾಜಕುಮಾರ್ ಅವರ ದೇವಸ್ಥಾನ ನಿರ್ಮಾಣಕ್ಕೆ ಮುಂದಾಗಿರುವಂಥ ಅಭಿಮಾನಿ ಅಂತ ಹೇಳ್ಬೋದು. ಅಭಿಮಾನಿ ತನ್ನ ಸ್ವಂತ ಖರ್ಚಿನಲ್ಲಿ ಸ್ವಂತ ಜಾಗದಲ್ಲಿ ಮಾಡಿರುವಂಥದ್ದಲ್ಲದೆ ಅವರು ದೇಣಿಗೆ ಎತ್ತಿಲ್ಲ, ಅವ್ರು ಇವ್ರು ಯಾರಾದರೂ ಕೊಟ್ಟರೆ ತೆಗೆದುಕೊಂಡು ಮಾಡಿರುವಂಥದ್ದು. ಸಂಪೂರ್ಣವಾಗಿ ಪುನೀತ್ ರಾಜಕುಮಾರ್ ಅವರ ಫೋಟೋಗಳನ್ನು ಅಳವಡಿಕೆ ಮಾಡಿರೋದು ಮತ್ತು ಸರಿಸುಮಾರಾಗಿ ಅವರ ಬಗ್ಗೆ ಬರೆದಂಥ ಅವರದೇ ಆದಂಥ ಬ ಬರವಣಿಗೆಯಲ್ಲಿ ಬರೆದಂಥ ಬೆಟ್ಟದ ಹೂವು ಬೆಲೆ ಜಾಸ್ತಿ, ಸಿರಿಗನ್ನಡಂ ಗೆಲ್ಗೆ ಈ ರೀತಿಯ ನಾನಾ ಅಕ್ಷರಗಳನ್ನ ಬರೆದಿರುವಂಥದ್ದು. ಇನ್ನು ಜೊತೆಗೆ ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು ಮತ್ತು ಪುನೀತ್ ರಾಜ್ಕುಮಾರ್ ಮತ್ತು ಅವರ ತಾಯಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಮೂರು ಜನರ ಫೋಟೋವನ್ನು ಹಾಕಿರುವಂಥದ್ದು. ನಾನು ಈಗ ಸದ್ಯಕ್ಕೆ ಇರುವಂಥ ಈ ಜಾಗ ಏನಿದೆ, ಇಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ ಅಭಿಮಾನಿಗಳು ಮುಂದಾಗಿರುವಂಥದ್ದು. ಅಭಿಮಾನ ಕೇವಲ ಮನದಲ್ಲ, ಮನೆಗಳಕ್ಕೂ ಬಂದಿದೆ ಅಂದರೆ ತಪ್ಪಾಗಲಾರ್ದು ಅಂತ ಹೇಳ್ಬೋದು. ಸದ್ಯದಲ್ಲೇ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಬಂದು ಕೂಡ ಇದನ್ನ ಈ ಒಂದು ಪುತ್ಥಳಿನ ಉದ್ಘಾಟನೆ ಮಾಡಲಿಕ್ಕೆ ಸಜ್ಜಾಗಿದೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic T V Kannada, Haveri.
Puneeth Rajkumar ಅವರ ದೇವಾಲಯವನ್ನು ಯಾಕೆ haveri taluk ಯಲಗಚ್ಚ ಗ್ರಾಮದಲ್ಲಿ ಇವತ್ತು ನಿರ್ಮಾಣ ಆಗಿ ಉದ್ಘಾಟನೆಗೆ ತಯಾರಾಗಿದೆ ಅಂದರೆ, ಪುನೀತ್ ರಾಜಕುಮಾರ್ ಅವರ ಅಪ್ಪಟ ಅಪ್ಪಟ ಅಭಿಮಾನಿಯಾಗಿರ್ತಕ್ಕಂಥ ಪ್ರಕಾಶ್ ಮರ್ಬಾದವರು ಆ ಏನು ಪುನೀತ್ ರಾಜಕುಮಾರ್ ಅವರ ಜೊತೆ ನಟನೆ ಮಾಡ್ಬೇಕಂತಂದು ಬಹುದಿನಗಳಿಂದ ಆಸೆ ಇತ್ತು. ಆ ಆಸೆ ಈಡೇರಲಿಲ್ಲ. ಪುನೀತ್ ರಾಜಕುಮಾರ್ ಅವರಿಗೆ ನಾನು ಏನಾದರೂ ಮಾಡಬೇಕು ಅಂತಂತ ತಿಳ್ಕೊಂಡು ತನ್ನ ಸ್ವಂತ ಜಾಗದಲ್ಲಿ ತನ್ನ ಸ್ವಂತ ಜಾಗದಲ್ಲಿ ದೇವಾಲಯ ಜೊತೆಗೆ ಪುನೀತ್ ರಾಜಕುಮಾರ್ ಅವರ ಏನು ಮೂರ್ತಿ ಪ್ರತಿಷ್ಠಾಪನೆ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥ ದಿನ ಸೆಪ್ಟೆಂಬರ್ ಇಪ್ಪತ್ತಾರು. ಹೀಗಾಗಿ ಪುನೀತ್ ರಾಜಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿರ್ತಕ್ಕಂಥ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು haveri ಜಿಲ್ಲೆಯ ಜನತೆ ಮತ್ತು ಕರ್ನಾಟಕ ಜನತೆ ಭಾಳ ಖುಷಿ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಪುನೀತ್ ರಾಜಕುಮಾರ್ ಅವರ ಯಾವ ರೀತಿ ದೇವಾಲಯ ಇರ್ತತೆ, ಗಂಟಿ ಮತ್ತು ಎಲ್ಲವೂ ಯಾವ ರೀತಿ ಇರ್ತವೆ, ಪುನೀತ್ ರಾಜಕುಮಾರ್ ಅವರ ದೇವಾಲಯ ಕೂಡ ಆ ಗಂಟಿ ಇದೆ. ಈ ದೇವಾಲಯದಲ್ಲಿ ಯಾವ ರೀತಿ ಪೂಜೆ ಪುನಸ್ಕಾರ ನಡೀತವೆ ಪ್ರತಿನಿತ್ಯನೂ ಅದೇ ರೀತಿ ಭಕ್ತರು ಈಗಾಗಲೇ ದಾವಣಗೆರೆಯಿಂದ ಬಂದಿದ್ದರು. ಬೆಳಗ್ಗೆ ಒಂದು ನಾಲ್ಕು ಮಂದಿ ದಾವಣಗೆರೆಯಿಂದ ಬಂದು ಆ ದೇವಾಲಯವನ್ನು ನೋಡ್ಕೊಂಡು ಹೋದರು. ಯಾಕಂದರೆ ಫೇಸ್ಬುಕ್ನಲ್ಲಿ ನೋಡಿ ಬಂದಿದ್ರಂತ ಪಾಪ ಅವರು. ದಾವಣಗೆರೆಯಿಂದ ಬಂದು ಬೈಕ್ ತೊಗೊಂಡು ಮಳೆಯಲ್ಲಿ ಬಂದು ಪಾಪ ಎಂಥ ಅಭಿಮಾನಿಗಳು, ಪ ಪುನೀತ್ ರಾಜಕುಮಾರ್ ಅವರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಅಂದರೆ ಇದನ್ನು ನೋಡಿದರೆ ಗೊತ್ತಾಗುತ್ತೆ. ದಾವಣಗೆರೆಯಿಂದ ಮಳೆಯಲ್ಲೇ ನೆನ್ಕೊಂಡು ಬಂದು ದೇವಾಲಯವನ್ನು ನೋಡಿರ್ತಕ್ಕಂಥದ್ದು ಭಾಳ ಸತ್ಸಂಗತಿ ಅಂತ ಹೇಳಿದ್ರೆ ಕೂಡ ತಪ್ಪಾಗಲಿಕ್ಕಿಲ್ಲ.
ಈ ಜಗೆ ನಾವು ತರಕಾರಿ ಮಾರಿ ಜೀವನ ಮಾ ಮತ್ತು ಬಡ್ತನ ರೀತಿಲಿಂದ ಗಳಿಸ್ಕೊಂಡಿದ್ದಿದ್ದು ಒಂದು ಎರಡು ಗುಂಟೆ ಹಿಡಿದಿದ್ದೆ. ಮಗ ಒಬ್ಬ ಅದ ನಂದು.
ಬೇಡಪ್ಪ, ಸರ್ಕಲಲ್ಲಿ ಎಲ್ಲಾರ ಸರ ಗೌರ್ಮೆಂಟಿನ ಜಾಗ ಕೇಳು, ಶಾಲೆ ಎಲ್ಲಾರ ಎಲ್ಲಾರ ಕಟ್ಟಿಸ್ತೇವೆ ಅಂದ್ರೆ ಅಲ್ಲಿ ಕೊಡ್ತಾರೆ ಕೇಳು ಅಂದೆ. ಮೂರು ತಿಂಗ್ಳ ದಿನ ದುಡಿದ್ರಿ ನಾನು. ಎರಡು ಗುಂಟೆದಾಗ ಎಲ್ಲಿ ಅವ್ರಿಗೆ ದೇವಸ್ಥಾನದಿಂದ ಬಿಟ್ಟು ಕೊಡಾಕ ಬೇಕು, ಬರೋ ಹೋಗೋರು ಮಂದಿ ಬೇಡ ಅಂತೇಳಿ ನಾನು ಮೂರು ತಿಂಗ್ಳ ದಿನ ದುಡಿದೆ. ನಮ್ಮ ಮಗ ಹಿಡ್ದವ ಬಿಡಲೇ ಇಲ್ರಿ. ಅವನ ಅಲ್ಲಿ ಕಟ್ಸೋನ ನನ್ನ ದೇವ್ರು ಅದು, ನಿನಗೆ ಹೆಂಗೆ ಮನೆ ದೇವ್ರು ಅಂತಿ ನನ್ನ ದೇವ್ರು ಅದು. ನನ್ನ ದೇವ್ರು ನಾ ಪೂಜೆ ಮಾಡೋಕೆ ಸರ್ಕಲಲ್ಲಿ ಹೋಗೋದಾಗೋದಿಲ್ಲ, ನಾ ಇಲ್ಲೇ ಮನ್ಯಾಗ ಇದ್ರೆ ನಾ ಮಾಡ್ಬೇಕು ಅಂತ ಹೇಳಿ ಭಾಳ ಹಠ ಮಾಡಿದ. ಆಯ್ತಪ್ಪ, ನಿನ್ನ ಮನಸ್ಸು ಐತಿ ಅಂದ್ರೆ ನಂದು ಮನಸ್ಸೈತಿ, ಬಿಟ್ಟು ಕೊಡ್ತಾನೆ ಅಂದು ಒಂದು ಇಪ್ಪತ್ತು ಫೂಟ್ ಬಿಟ್ಟು ಕೊಟ್ರಿ, ಕಟ್ಟಿಸ್ಯಾನ್ರಿ.
ಖುಷಿ ಆಯ್ತಾ ಕಟ್ತಿರೋದು?
ಖುಷಿ ಐತ್ರಿ.
ನೀವು ಪಿಕ್ಚರ್ ನೋಡಿದ್ರೆ ಇಷ್ಟ ಆಗ್ತಾರ ಅವ್ರು ನಿಮ್ಗೆ?
ನೋಡೇವ್ರಿ. ಹ್ಞೂ, ಇಷ್ಟ ಆಗ್ತಾರೆ ರೀ.
ಮತ್ತು ನಾಳೆ ಅಶ್ವಿನಿ ಮೇಡಮ್ ಬರ್ತದ, ಅದಕ್ಕೇನು ಹೇಳ್ತೀರಿ ಅವ್ರು?
ಅವರು ಬಂದರೂ ಇಷ್ಟನ್ ರೀ ನಮ್ಗೆ. ಹ್ಞೂ, ಅವರೂ ಬರಲಿ. ಮಗ ಏನು ಮಾಡ್ತಾನೆ ಅನ್ನೋದು ನನಗೆ ಹೆಮ್ಮೆನ ರೀ.
ಈ ಮಕ್ಕಳಿಗೆ ಜಾತಕ ಕುಂಡ್ಲಿ ತೆಗೆಸಿ ಹೆಸರು ಇಡ್ತೇವೆ, ಈ ಮಗ ಹಿಂಗೇನೋ ಥರ ವಿಚಾರ ಮಾಡತ್ತಲ್ಲ, ಈ ಬಗ್ಗೆ ಏನು ಹೇಳ್ತೀರಿ?
ಹೌದು ರೀ. ಇಲ್ಲ ರೀ, ಅವ ಮಗ್ಗ ಮನಸ್ಸಿಗೆ ಬಂದೈತಿ ನಿಂದಾಗ ನಾವು ಏನು ಮಾಡೋಕ್ಕಾಗೋದಿಲ್ಲ ರೀ. ಅವ ಏನಂತಾನೆ ಅದಕ್ಕೆ ನಾನು ಹ್ಞೂ ಅಂತೇನೆ ರೀ.
ತಮ್ಮ ಹೆಸರಮ್ಮ?
ನಮ್ಮ ಹೆಸರು ಮಾದೇವಕ್ಕ ರೀ.
ಸಾಮಾನ್ಯವಾಗಿ ತಂದೆ ತಾಯಿಯರು ಇಲ್ದಿದ್ದಾಗ ಅವರ ದೇವಸ್ಥಾನಗಳನ್ನು ಕಟ್ಟಿ ಪೂಜೆ ಮಾಡೋದನ್ನ ನಾವೆಲ್ಲ ನೋಡೇ ನೋಡಿರ್ತೀವಿ. ಅದೇ ರೀತಿಯಾಗಿ haveri ಜಿಲ್ಲೆಯ ಯಲಗತ್ನಲ್ಲೊಬ್ಬ ಅಪ್ಪಟ ಅಭಿಮಾನಿ ಪುನೀತ್ ರಾಜ್ಕುಮಾರ್ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಒಬ್ಬ ತರಕಾರಿ ವ್ಯಾಪಾರ ಮಾಡ್ತಾ ಇದ್ರು ಕೂಡ ಅಭಿಮಾನದಲ್ಲಿ ಮಾತ್ರ ಯಥೇಚ್ಛವಾಗಿ ಬೆಳ್ಕೊಂಡ್ಬಂದಿರೋದು. ಬೆಟ್ಟದ ಹೂವಿನ ಏನು ಅಭಿಮಾನಿ ಇದ್ದಾನೆ ಈ ಅಪ್ಪ ಅಂದರೆ ಪ್ರಕಾಶ್ ಇದ್ದಾರೆ, ವೃತ್ತಿಯಲ್ಲಿ ತರಕಾರಿ ಮಾರಾಟ ಮಾಡ್ತಾರೆ. ಅದರಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅಂತ ಹೇಳ್ಬೋದು. ಇವತ್ತು ಅವರಿಲ್ಲ ನಮ್ಮ ಜೊತೆ. ಹೀಗಾಗಿ ಅವರ ನೆನಪಿಗಾಗಿ ತನ್ನ ಸ್ವಂತ ಮನೆ ಅಂಗಳದಲ್ಲಿನೂ ಕೂಡ ತನ್ನ ಕೈಯಾರೆ ಹಣವನ್ನು ಹಾಕಿ ಈಗ ಸದ್ಯದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ನಾನು ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದು ಪ್ರಕಾಶ್ ಅವರ ಕುಟುಂಬ, ಪುನೀತ್ ರಾಜ್ಕುಮಾರ್ ಅವರ ಏನು ಅಭಿಮಾನಿ ಇದ್ದಾರೆ ಅವರ ಕುಟುಂಬ. ಮಗನೂ ಕೂಡ ಪುನೀತ್ ರಾಜ್ ಅಂತಲೇ ಹೆಸರಿಟ್ಟಿರುವಂಥದ್ದು. ಇನ್ನು ಚಿಕ್ಕ ಮತ್ತೊಂದು ಮಗು ಇದೆ, ಆ ಮಗುವಿಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಕೈಯಲ್ಲೇ ಹೆಸರಿಡಬೇಕು ಅಂತಕ್ಕಂಥ ವಿಚಾರ ಅವ್ರ ಇರೋದು. ಸದ್ಯ ನಾನು ಮಾತಾಡ್ತಾ ಹೋಗ್ತೀನಿ ಪ್ರಕಾಶ್ ಅವ್ರನ್ನ. ಪ್ರಕಾಶ್ ಅವರೇ, ಈ ಈ ಥರ ತಲೆಯಲ್ಲಿ ಯಾಕೆ ಬಂತು? ಯಾಕಂದರೆ ಕಾಮನ್ ಆಗಿ ಚಿತ್ರ ನೋಡ್ತೀವಿ, ಶಿಳ್ಳೆ ಹೊಡಿತೀವಿ, ಚಪ್ಪಳೆ ಹೊಡಿತೀವಿ, ಮನೆ ಬಂದ್ಬಿಡ್ತೀವಿ. ಯಾವ ರೀತಿ ಪ್ರೇರೇಪಣೆ ಆಯಿತು ಪುನೀತ್ ಅವರ ದೇವಸ್ಥಾನ ಕಟ್ಟಬೇಕಂತ ಯಾಕೆ ಅನ್ನಿಸ್ತು ನಮಗೆ ಅಂತ?
ಅಂದರೆ ನಾ ಮೊದಲು ಬಂದುಬಿಟ್ಟು ತರಕಾರಿ ವ್ಯಾಪಾರ ಮಾಡ್ತಿದ್ದೆ ಸರ್. ಅದಾದಮೇಲೆ ನಾನೇನೋ ಊರಲ್ಲಿ ಒಂದು ಕೆಲಸ ಮಾಡ್ಬೇಕಂತ ಮೊಬೈಲ್ ಶಾಪಲ್ಲಿ ಹಾಕ್ಕೊಂಡು ತುಂಬ ವರ್ಷಗಳಿಂದ ಕೆಲಸ ಮಾಡ್ತಿದ್ದೆ. ಸೊ ಅದರಿಂದನೇ ನಾನು ಅವ್ರು ತೀರೋದಕ್ಕಿಂತ ಮುಂಚೆನೇ ನಾನು ಅಪ್ಪಟ ಅಭಿಮಾನಿ, ಅವರ ಅಭಿಮಾನಿ. ಅವರ ನಟನೆ ಆಯಿತು, ಅವರ ಸಾಮಾಜಿಕ ಸೇವೆ ಆಯಿತು, ಸೊ ಅವ್ರು ಮಾಡ್ತಕ್ಕಂಥ ಎಲ್ಲ ಡಾನ್ಸು ಹಾಡುಗಳೆಲ್ಲ ನೋಡಿ ಸೊ ನಾನು ಈ ಥರ ಆಗಬೇಕು, ಯಾ ಅವ್ರ ಥರ ಆಗ್ಲಿಕ್ಕೂ ಅವ್ರ ಥರ ನಾನು ಒಂದು ಒಂದು ಟ ನಟನೆಯಾರ ಮಾಡಬೇಕು, ಡ್ಯಾನ್ಸ್ ಮಾಡ್ಬೇಕಂತ ಒಂದು ಆಸಕ್ತಿ ಹುಟ್ಟಿತು. ಅಲ್ಲಿಂದ ನಾನು ಅವರ ಅಭಿಮಾನಿ, ಬಿಗ್ ಅಭಿಮಾನಿ ಆದೆ. ದೊಡ್ಡ ಅಭಿಮಾನಿ ಆದ ಹೋಗ್ತಾ ಹೋಗ್ತಾ ಇನ್ನೂ ಹೆಚ್ಚು ಅವ್ರನ್ನ ನಾನು ಎಚ್ಚೆತ್ತುಕೊಂಡು ನನ್ನ ಮನದಾಳದಲ್ಲಿ ಸ್ಮರಿಸುತ್ತಾ ಸೊ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತಾಯಿದ್ದೆ. ಸುಮಾರು ಹತ್ತು ವರ್ಷಗಳಿಂದ ನಾನು ಅವರ ಹೆಸರ ಮೇಲೆ ಸಾಕಷ್ಟು ಕನ್ನಡ ಶಾಲೆಗಾಗಿರ್ಬೋದು, ಬ ಸಾರ್ವಜನಿಕ ಬಸ್ ನಿಲ್ದಾಣಗಳಾಗಿರ್ಬೋದು, ಅನಾಥಾಶ್ರಮ, ವೃದ್ಧಾಶ್ರಮ, ವಿಕಲಚೇತನ ಮಕ್ಕಳಿಗೆ, ತಂದೆ ತಾಯಿ ಮಕ್ಕಳಿಗೆಲ್ಲ ನಾನು ಉಚಿತವಾಗಿ ಡಾನ್ಸ್ ಕಲಿಸ್ಕೊಂತ ಸಮಾಜ ಸೇವೆ ಮಾಡ್ಕೊತ ಬರ್ತಾಯಿದ್ದೀನಿ. ಸೊ ಒಂದು ಈ ಒಂದು ದೇವಾಲಯನ ಕಟ್ಟಬೇಕನ್ನೋ ಉದ್ದೇಶ ಅಂತಂದ್ರೆ, ಈಗ ಅಭಿಮಾನಿ ಆದವರು ಸುಮ್ಮನೆ ಯಾರೋ ಒಬ್ಬರು ಸ್ಟ್ಯಾಚು ಏನೋ ಹಾಕ್ಕೊಂಡು ನಾನು ಅವ್ರ ಅಭಿಮಾನಿ, ಹಿಂಗಿದೆ, ನಾ ಹಿಂಗೆ ಮಾಡ್ತೇನೆ ಅದೇ ಥರ ಹೇಳ್ಕೊಬಾರ್ದು. appu ಸರ್ ಏನು ಮಾಡಿದ್ದಾರೆ ಈ ನಾಡಿಗೆ, ಒಂದು ಕೈಯಲ್ಲಿ ಕೊಟ್ಟಿದ್ದನ್ನು ಒಂದು ಕೈಯಲ್ಲಿ ಗೊತ್ತಾಗಿಲ್ಲ. ಸೊ ಆ ಥರ ನಾವು ನಾವು ಅಭಿಮಾನಿಯಾಗಿ ಹೋಗ್ಬೇಕಂತಂದು ನಾವು ಎಲ್ಲಿ ಪ್ರಚಾರಕ್ಕಾಗಿ ಮಾಡಿಲ್ಲ. ಸೊ ಇವಾಗ ಇದು ಒಂದು ಮೂರು ತಿಂಗಳಿಂದ ಈಗ ಹೊರಗೆ ಬಂದಿದೆ ಈ ವಿಷಯ.
ಏನಂತಂದರೆ ಈಗ ದುಡಿದು ಮನೆ ಕಟ್ತೀವಿ ಕಾಮನ್ ಆಗಿ, ತಂದೆ ತಾಯಿ ಖುಷಿ ಪಡಿಸ್ತೀವಿ. ಇದಕ್ಕೆ ತಂದೆ ತಾಯಿ ಯಾವ ಥರ ಸಾಥ್ ಕೊಟ್ಟರು, ಪತ್ನಿ ಯಾವ ಥರ ಸಾಥ್ ಕೊಟ್ಟರು ಅಂತ?
ಇಲ್ಲ, ಮೊದಲು ನಮ್ಮ ತಾಯಿ ನಮ್ಮ ಹೆಂಡತಿದು ಪರ್ಮಿಷನ್ ಕೇಳಬೇಕಾಗಿತ್ತು ನಾನು. ಯಾಕಂದರೆ ನನಗೂ ಎರಡು ಮಕ್ಕಳಿದ್ದಾರೆ. ಇದು ತರಕಾರಿ ಮಾರಿ ಹಿಡಿದಂಥ ಒಂದು ಜಾಗ, ಇದೇ ಜಾಗದಲ್ಲೇ ಅವರು ಇಂಥ ಒಂದು ದೇವಸ್ಥಾನ ಕಟ್ತೇನೆ ಅಂದರೆ ಸ್ವಲ್ಪ ನಮ್ಮ ತಾಯಿಯವರು ಕೂಡ ಅಭಿಮಾನ ಇರಲಿ, ನಿಮ್ಮ ಅಭಿಮಾನಕ್ಕೆ ನಾ ಯಾವಾಗಲೂ ಇಲ್ಲ ಅನ್ನಂಗಿಲ್ಲಪ್ಪ, ಊರಲ್ಲಿ ಯಾವ್ದಾದ್ರು ಸರ್ಕಲ್ ಆಯಿತು ಇಲ್ಲ ಯಾವ್ದಾರು ಒಂದು ಜಾಗ ಹಿಡ್ಕೊಂಡು ಅವ್ರಿಗೋಸ್ಕರ ಮಾಡೋಣ ಅಂತ ಹೇಳೋದು ಮಾತು ಹೇಳಿದರು. ಆದರೂ ಒಂದು ಮೂರು ತಿಂಗಳು ನಾನು ಮನೆಯಲ್ಲಿ ನಾನು ಕೇಳಿ ಅವ್ರಿಗೋಸ್ಕರ ನಾನು ಮಾಡ್ತಕ್ಕಂಥ ಕೆಲಸಗಳನ್ನೆಲ್ಲ ಒಪ್ಪಿಸಿ ನಮ್ಮ ತಾಯಿಯವ್ರ ಕಡೆಯಿಂದ ನಮ್ಮ ಹೆಣ್ಮಕ್ಳ ಕಡೆಯಿಂದ ಪರ್ಮಿಷನ್ ತೊಗೊಂಡು ಈ ದೇವಸ್ಥಾನ ಕಟ್ಟಿದ್ವಿ ಸರ್.
ಎಷ್ಟು ಜನ ಮಕ್ಕಳಿದ್ದಾರೆ, ಎಷ್ಟು ಜನ ಮಕ್ಕಳು, ಏನಂತ ಹೆಸರಿಟ್ಟಿದ್ರಿ ಅಂತ?
ಒಟ್ಟಿನಲ್ಲಿ ನನಗೆ ಒಂದು ಗಂಡು ಒಂದು ಹೆಣ್ಣು ಮಗು. ಸೊ ಒಂದನೇ ಮಗು ಬಂದುಬಿಟ್ಟು ಪುನೀತ್ ರಾಜ್ ಅಂತಂದೇ appu ಸರ್ದೇ ಹೆಸರಿಟ್ಟಿದ್ದೀವಿ. ಅದು ವಿಶೇಷವಾಗಿ ಅವ್ರ ಸಮಾಧಿಗೆ ಹೋಗಿ ಬೇಡ್ಕೊಂಬಂದು ಅವ್ರ ಸಮಾಧಿಯಿಂದ ಆತ್ಮಜ್ಯೋತಿಯನ್ನು ತಂದು ನಮ್ಮ ಜಗಲಿ ಮೇಲೆ ಮೂವತ್ತೊಂದು ದಿವಸ ಪೂಜೆ ಮಾಡಿದಾಗ, ಸೊ ಆ ಪೂಜೆ ಒಂದನೇ ದಿವಸ ಪೂಜೆ ಮಾಡಿ ಹಚ್ಚುವಾಗ ನನಗೆ ಗಂಡು ಮಗು ಬೇಕು, ಗಂಡು ಮಗು ಆದರೆ ನಾನು appu ಸರ್ದೇ ಹೆಸರಿಡ್ತೇನೆ ಪುನೀತ್ ರಾಜ್ ಅಂತಂದಾಗ ನನಗೆ ಗಂಡು ಮಗು ಆಯಿತು. ಅದೇ ಪ್ರಕಾರ ನಾನು ಅವ್ರ ಸಮಾಧಿಗೆ ಹೋಗ್ಬಿಟ್ಟೆ ನಾಮಕರಣ ಮಾಡ್ಕೊಂಬಂದೆ.
ಎಸ್, ಇದು ಏನಂತಂದರೆ ಕುಟುಂಬದ ನಿರ್ವಹಣೆ ಜೊತೆಗೆ ಮನೆ ಕಟ್ಟಬೇಕು ಅನ್ನೋದು ತಾಯಿ ಮತ್ತು ಪತ್ನಿಯ ಆಸೆ ಇರುತ್ತೆ. ಆದರೆ ಅಂಥ ತಾಯಿ ಮತ್ತು ಪತ್ನಿಯ ಅವನು ಪರ ಅವರ ಪರ್ಮಿಷನ್ ತೆಗೆದುಕೊಂಡು ಇವತ್ತು ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನ ನಿರ್ಮಾಣ ಮಾಡಿ ಅಭಿಮಾನಿಗಳ ಆರಾಧ್ಯ ದೇವರ ದೇವಸ್ಥಾನವನ್ನು ಮಾಡಲಿಕ್ಕೆ ನಿರ್ಮಾಣ ಮಾಡಿ ಇದೀಗ ಸದ್ಯದಲ್ಲೇ ಇದರ ಉದ್ಘಾಟನೆ ಕೂಡ ಮಾಡಲಿಕ್ಕೆ ಪ್ರಕಾಶ್ ಮತ್ತು ಕುಟುಂಬ ಮುಂದಾಗಿರುವಂಥದ್ದು. ಅಭಿ ಈ ಪ್ರಕಾಶ್ ಜೊತೆ ಅಭಿಮಾನಿಗಳ ಕೈ ಜೋಡಿಸಿ ಈ ದೇವಸ್ಥಾನಕ್ಕೆ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ ಅಂತ ಹೇಳ್ಬೋದು. ಸದ್ಯದಲ್ಲೇ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರು ಕೂಡ ಬಂದು ಈ ಒಂದು ದೇವಸ್ಥಾನದ ಉದ್ಘಾಟನೆ ಮಾಡಲಿಕ್ಕೆ ಮುಂದಾಗ್ತಾರೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.
ಇಲ್ಲ, ಇವತ್ತು ಹುಬ್ಳಿಗೆ ಹೋಗಿದ್ದಾರೆ. ಅವ ಎದ್ದಿದ್ರೆ ಗದ್ದಲ ಆಕ್ಕೇತಿ.